ಭಾರತೀಯ ಭೂ ಸರ್ವೇಕ್ಷಣಾ ಇಲಾಖೆಯ ನೂರ ಎಪ್ಪತ್ತೈದನೇ ಸಂಸ್ಥಾಪನಾ ದಿನಾಚರಣೆಯ ಅಂಗವಾಗಿ ಮಂಗಳೂರಿನ ಪಾಂಡೇಶ್ವರದಲ್ಲಿಂದು ಹಮ್ಮಿಕೊಳ್ಳಲಾಗಿದ್ದ ನಡಿಗೆ ಕಾರ್ಯಕ್ರಮಕ್ಕೆ ಭಾರತೀಯ ಭೂ ವಿಜ್ಞಾನ ಕೇಂದ್ರದ ಉಪನಿರ್ದೇಶಕ ಡಾ ಎಂಎನ್ ಶರೀಫ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಮೇಯರ್ ಪ್ರೇಮಾನಂದ ಶೆಟ್ಟಿ, ಭಾರತೀಯ ಭೂ ಸರ್ವೇಕ್ಷಣಾ ಇಲಾಖೆಯ ಸಿಬ್ಬಂದಿ ಭಾಗಿಯಾಗಿದ್ದರು. ಪಾಂಡೇಶ್ವರದ ಭೂ ಸರ್ವೇಕ್ಷಣಾ ಇಲಾಖೆಯ ಕಚೇರಿಯಿಂದ ಜೆಪ್ಪು ಮಾರುಕಟ್ಟೆ ರಸ್ತೆಯವರೆಗೆ ಸಾಗಿದ ನಡಿಗೆ ಕಾರ್ಯಕ್ರಮದಲ್ಲಿ ಹಲವರು ಭಾಗಿಯಾಗಿದ್ದರು.
Started on seventy-five years back,
ದೂರದರ್ಶನದೊಂದಿಗೆ ಡಾ ಎಂಎನ್ ಶರೀಫ್, ಮಾರ್ಚ್ ನಾಲ್ಕರಂದು ಭಾರತೀಯ ಭೂ ಸರ್ವೇಕ್ಷಣಾ ಇಲಾಖೆ ಸ್ಥಾಪನೆಯಾಗಿ ನೂರ ಎಪ್ಪತ್ತೈದು ವರ್ಷವಾಗಲಿದೆ. ಈ ನಿಟ್ಟಿನಲ್ಲಿ ನಡಿಗೆ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
and also with the slogan that the geoscience is for a better world. Keeping this in mind, G S I is organizing this event and reaching out the public and making them aware of the significance of geoscience.
ಹಿರಿಯ ಭೂ ವಿಜ್ಞಾನಿ ದಿವ್ಯಾ, ಸದೃಢ ಭಾರತಕ್ಕಾಗಿ ನಡೆದ ನಡಿಗೆಯಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಮಂದಿ ಭಾಗಿಯಾಗಿರುವುದಾಗಿ ಮಾಹಿತಿ ನೀಡಿದರು.
ಭಾರತದ ಸದೃಢ ಉದ್ದೇಶಕ್ಕಾಗಿ ನಾವು ಇವತ್ತು ನಡೆಸಿಕೊಟ್ಟಿದ್ದೇವೆ. ಇದರಿಂದ ಯುವಜನ ಯುವಜನತೆಗೆ ಒಂದು ಒಳ್ಳೆಯ ಸಂದೇಶವನ್ನು ನೀಡ್ತಾ ಇದ್ದೇವೆ.
Uh, our main theme was
ಉಪನಿರ್ದೇಶಕ Hariharan, ಇದೊಂದು ಸುಂದರ ಕಾರ್ಯಕ್ರಮವಾಗಿದ್ದು ಕುಟುಂಬದ ಜೊತೆಯಲ್ಲಿ ತಾವು ನಡಿಗೆಯಲ್ಲಿ ಪಾಲ್ಗೊಂಡಿರುವುದಾಗಿ ಹೇಳಿದರು.
and uh, uh, walk around the three kilometers to Mangaladevi temple and come back safely. So I enjoyed this and uh, being part of this organization, and uh, uh, this is a pan-India program conducted.
ವಿದ್ಯಾರ್ಥಿನಿ ರಮ್ಯಾ ನಡಿಗೆಯಲ್ಲಿ ಭಾಗಿಯಾಗಿದ್ದು ಸಂತಸವಾಗಿದೆ ಎಂದರು.
ಪಾರ್ಟಿಸಿಪೇಟ್ ಮಾಡಿ ಎಲ್ಲ. ಅದೇ ಗುಡ್ ಎಕ್ಸ್ಪೀರಿಯನ್ಸ್.